ಈಗ ಕಾಣಿ ಇದಿಷ್ಟು ಬಲಿ ಸಮ ತ್ಯಾಮಡಿ ಐತಿ. ಈಗ ಮೀನೆಲ್ಲ ಇತ್ತ, ಚಟ್ಲಿನೂ ಇತ್ತು ಕಾಣಿ. ನಾವು ಜೀವಿ ಚಟ್ಲಿ ಹಿಡು ಬಂದು ಈ ಚಟ್ಲಿ ಎಲ್ಲ ಸೊತ್ತೋಯ್ತು ಸಿಕ್ಕದಲ್ಲ. ಇದಿಷ್ಟು ಬಲಿ ಸರಿ. ನಾನು ಎಂತಕ್ಕೆ ಇವತ್ತು ಈ ಬಾರಿ ತಗ ಬಂದಂದ್ರೆ ಚಟ್ಲಿ ಹಿಡ್ಕೊಂಡು ಈ ಜೀವಿ ಚಟ್ಲಿ ಹಾಕಿ ಒಂದು ಕುಯ್ಡಿಯರು ಹಿಡು ಅಂತ ಹೇಳಿ ಬಂದಿದ್ದು. ಇಲ್ಲಿ ಬಂದು ಕಂಡ್ರೆ ನಮ್ಮ ಕತೆ ಫೇಲ್ ಆಗಿದೆ, ಫೇಲ್. ನಾವು ಲಾಗ್ ಮಾಡಿದ್ವಿ ಅಂತಕಂದ್ರೆ ಅವ್ರಿಗೆ ಬೇಜಾರಿಲ್ಲ ನಮಗೋಸ್ಕರ ಅಲ್ಲ, ನಮ್ಮ ಬಲಿ ಹೋಯ್ತು ನಮಗೋಸ್ಕರ ಲಾಗ್ ಮಾಡಿದಷ್ಟೇ. ಇವತ್ತೊಂದು ಗಡ್ಜಿ ಲಾಗ್ ಆಗಿದೆ, ಆದರೆ ನಮ್ಮ ಬಲೆ ಫುಲ್ ಲಾಸ್, ಪ್ಯೂರ್ ಲಾಸ್ ಆಗಿದೆ.
ಲಾಸ್ ಆಗಿದೆ. ನಿಂದು ಮೀನು ತೋರ್ತ, ಸಿಗೋ ಮೀನು ತೋರ್ತ.
ನಮ್ಮ ಕಾಣಿ ಮೀನು ಸಿಕ್ಕದಂತ ಹೇಳ್ರೆ ಈಚೆ ಮೀನೆಲ್ಲ ಇತ್ತು ಕಾಣಿ.
ಎಷ್ಟು ಮೀನು ಸಿಕ್ಕಿದ?
ಒಬ್ಬ ಅಂದ್ರೆ ಒಂದಿಲ್ಲ ದೊಡ್ಡ ಕೊಡೆ ಸಿಗತ್ತೆ, ಸುಮಾರು ಕೊಡೆ ಹಿಡ್ಕೊ ಹೋದಿ. ಇವ್ರು ಬಂದ ಹಿಡಿದ್ರು ನಮ್ಮ ಸುಮಾರು.
ನಮ್ಮ
ನಮ್ಮ ಪುನಿ ಬಾವ ಕೊಡೆ ಹೋಯ್ತು, ಆ ಕೊಡೆ ಹೋಯ್ತು ಏನು ಪ್ರಯೋಜನ ಇಲ್ಲ ಬಾವ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಹೇಳೋದು ಸ್ವಾಗತ. ಇವತ್ತೇ ಅಂತ ಅಂದ್ರೆ ನಾವು ಕಂಟ್ಲಿಗೆ ಹೋಯ ಚಟ್ಲಿ ಹಿಡ್ಕೊಂಡು ಗಾಳ ಹೋಗ್ಬೇಕಂತ ಮಾಡಿದ್ರು. ಆದ್ರೆ ಎಂತ ಆಯ್ತು ಅಂದ್ರೆ ನಾವು ಬಲಿ ಹಾಕೋದಷ್ಟೇ, ಅಷ್ಟೊತ್ತಿಗೆ ಒಂದು ಬೋಟಿನವ್ರು ಬಂದ್ರ ಹತ್ರ, ಅವರು ಟ್ರಾಲ್ ಹೇಳುದು, ಫುಲ್ ಟ್ರಾಲ್ ಅಂತಲ್ಲ, ಆ ಥರ ಏಡ್ ಹಾಕಿ ಎಳ್ತಿದ್ರ. ಅವ್ರ ಹತ್ರ ಹರ್ಕೋನಿ ಹರ್ಕೋನಿ ಅಂತ ಹೇಳ್ತ, ಆರು ಅವ್ರು ಯಾರಿಗೂ ಒಯ್ಲಿಲ್ಲ. ಬಲಿ ಎಲ್ಲ ಫುಲ್ ಕೆಳೆ ಆಯ್ತು, ಅದ್ರ ವೀಡೆಲ್ಲ ಫುಲ್ ಇತ್ತು ಕಾಣಿ, ನಿಮ್ಗೆ ತೋರಿಸ್ತೆ. ಮತ್ತೆ ಬಲಿ ಎಷ್ಟು ಕೆಳೆ ಆಯ್ತು ಅಂತ ಕಾಣಿ, ಇಲ್ಲೇ ಕಾಣಿ, ಇದೇ ಬಲಿ. ಇದಿಷ್ಟು ಬಲಿ ಹೋಯ್ತು, ಮತ್ತೊಂದು ಎರಡು ಬಲಿ ಉಳ್ದೈತೆ ಅಷ್ಟೇ. ನನ್ನ ಪ್ರಕಾರ ಆ ಬೋಟ್ ಹೆಚ್ಚಿಂದ ಈ ಗಂಗೊಳ್ಳಿ ಆ ಸೈಡ್ ಆದ್ರೆ ಅವ್ರು ಹಂಗೆಲ್ಲ ಮಾಡೋಕ್ಕಾಗೈತೆ. ನಾವು ಯಾರಿಗೋನಿ ಅಂತ ಹೇಳ್ತಿತ್ತ, ಹೇಳ್ರು ವಾಪಸ್ ಕಾರಿ ಬಂದು ಅವ್ರು ತಪ್ಪ. ಆದ್ರೆ ನಾವೆಂತ ಹೇಳ್ಕೊಲ್ಲ, ನಮ್ಮ ಸ್ವಲ್ಪ ಹಳೆ ಬಲಿ ಐತೆ ಅದ್ರಾಗೆ, ಹೊಸ ಬಲಿ ಒಂದು ಎರಡು ಇತ್ತ, ಆರು ಇರಲಿ ಅಂದ್ಬಿಡ್ತು ಸುಮ್ಮನೆ. ಮತ್ತು ವಾದಕ್ಕೆಲ್ಲ ಹೋಯ್ಲಿಲ್ಲ. ಈಗ ವೀಡಿಯೋ ಹಾಕ್ತಿ ಕಾಣಿ, ಆ ವೀಡಿಯೋ ಹ್ಯಾಂಗೆಲ್ಲ ಇತ್ತಂದು ನೀವು ಕಾಣಿ. ಅಲ್ಲ ಬೋಟ್ ಮತ್ತೆ ನಾವು ಮುರ್ಗಿ ಸಣ್ಣ ದೋಣಿ ಒಟ್ಟಾದ್ದು ಅಲ್ಲಿ ಕಾಣಿ. ಇಲ್ಲಿ ಕಾಣಿ, ನಾವು ಇವತ್ತು ಇಲ್ಲಿ ಬಂದು ಕಂಟ್ಲಿ ಕಡಿತ ಈ ಬೋಟ್ನವ್ರ ಹತ್ರ ಹರ್ಗೋನಿ ಹರ್ಗೋನಿ ಅಂತ ಹೇಳ್ರು, ಕರಿ ಬಂದು ಎಳ್ದು ನಮ್ಮ ಬಲಿಯರ ಅದ್ರಾಗೆ ಎಂತಿಲ್ಲ, ಖಾಲಿ ರೋಪಲ್ಲ ಇತ್ತು. ಅವರಿಗೆ ತಪ್ಪಿಸಿ ಕೊಡ್ತಾರೆ ಬಾಲಿ ಅಂತಿಲ್ಲ, ಫುಲ್ಲು ಡ್ಯಾಮೇಜ್. ಇದು ಹೇಳ್ಕಮ್ಮ
ಖಾಲಿ ರೋಪ್ ಹೇಳ್ಕೊಂಬ.
ಇಲ್ಲಿ ಕಾಣಿ ಬಾಲಿ ಕಾಣಿ, ಖಾಲಿ ರೋಪ್. ಅವ್ರಿಗೆ ಹೇಳ್ತಿತ್ತು ಮಾರ, ಅದೆಲ್ಲ ಅಂತಿಲ್ಲ.
ಎಂತ ರೋಪ್ ಗಡ ತಡ ತಡ
ಕೊಯ್ ಚೂರಿ ತ ಕೊಯ್ದೆ ಕೊಯ್ದೆ ಬಾಲಿ ಆಸೆ ಬಿಡುದೆ, ಇದೆಷ್ಟು ಬಾಲಿ ಆಸೆ ಬಿಡುದೆ.
ನಾ ಮಾತಾಡ್ತೀನಿ ಬಸ್ಸಿ ಬಸ್ಸಿ ನಾನು ಇದ್ದವ ಆಚೆ ಫೋಟೋ ತಗೋಪ.
ಅಣ್ಣ ನನ್ನ ಕೈಲೈತಿಲ್ಲ
ಅದು ಇದೆಂತ ರೋಪ್, ಇದೆಂತ ರೋಪ?
ಅದವ್ರದ
ಹೌದಾ, ಇದು ಎಂತ ರೋಪ್?
ಅಲ್ಲಿ ನೋಡಿ ಗೆಳೆಯರೇ, ಬೋಟ್ನವರು ಇದಿಷ್ಟು ಬಾರಿ ವೇಸ್ಟ್. ಈಗ ನಮ್ಗೆ ಸುಮಾರು ಬೇಜಾರಾಯ್ತು ಅಂತ ಹೇಳ್ಕರಿಲ್ಲ. ಮತ್ತೆ ಮೀನುಗಾರರ ಕಷ್ಟ, ಮೀನುಗಾರರೇ ಅರ್ಥ ಮಾಡ್ಕಣ. ನೀವು ಎಳ್ಕಣಿ, ನಾವು ಎಳ್ಕಂತ. ಹೊಸ ಬಲಿ ಕೂಡ ಇದಿಷ್ಟು ಈಚಿಂದಷ್ಟು ಹೊಸ ಬಲಿ ಕೂಡ ಅಲ್ಲೇ ಕೋಳಿ ಎಲ್ಲ ಬಳಿತಪ್ಪ. ಇದು ಗಂಗೊಳ್ಳಿ ಬೋಟ್ ಇರ್ಬೋದು ನನ್ನ ಪ್ರಕಾರ. ಬಲಿ ಎಲ್ಲ ಹ್ಯಾಂಗ್ ಬಳಸ್ಕೊಂಡಿರ್ತಾನೆ ನಮ್ಮ ಬಲಿ. ಸೋದೆ ಅವ್ರಿಗೆ ನಾವೆಂತ ಹೇಳ್ಕರಿಲ್ಲ, ನಮ್ಗಂತೂ ಅವ್ರು ಎಂತ ಹೇಳ್ಕರಿಲ್ಲ. ಎಂತಕ್ಕಂದ್ರೆ ನಾವು ಹೇಳಿತ್ತು ಅವ್ರ ಹತ್ರ ಹೆರ್ಗೋಯ್ನಿ ಹೆರ್ಗೋಯ್ನಿ ಅಂತ ಬಡ್ಕಂತ. ಅವ್ರು ಇಲ್ಲ, ಆಚೆ ಬೋಟಿಗೆ ಆಚೆಗೆ ಒಂದು ಬೋಟ್ ಇತ್ತು ಅವ್ರ ಜಾಯಿಂಟ್ ಬೋಟ್. ಇಲ್ಲ ಇಲ್ಲ ಅಂತ ಆಚೆ ಅಂತ ಹೊರ ಎಂತ ಆಯ್ತಂತ ಕಾಣಿ. ಎಂಪಲ ಎಂಪಲ ಉಯ್ಯ ಎಂಪಲ ಎಂಪಲ. ನಾನಿವತ್ತು ಲಾಗ್ ಮಾಡು ಬ್ಯಾಡ ಅಂತ ಎಳಿಸ್ಕೊಂಡಿದ್ದೆ, ಯಾರು ಮಾಡು ಸಿಚುವೇಶನ್ ತಕ ಬಂದಿತ್ತು ಇವತ್ತು.
ಅಯ್ಯೋ
ಚಿನ್ನದಂತ ಮನಸ್ಸು
ಇತ್ತ ಚಾಲಿ ಬಾಪ.
ಬೊರಿಗ ಹೊರಗಡೆ ನಮ್ಮ ಬಾಲಿ
ಹೇಗೆ
ಕೊಯ್ದು ಬಿಡುದಾ?
ಹೇಗೆ ಇತ್ತ?
ಅದೇ ಅಂದ್ರೆ ಅಲ್ಲಿ ತಪ್ಸಾಕ ತಪ್ಸಾಕ ಮಾತಾಡುದಿಲ್ಲ ಗಡ ಅವ್ರು. ಬಾಲಿ ಮನೆ ಹಾಕಿ ಹೋಯ್ಕಂಡು
ಹ್ಞೂ, ಮಾತಾಡ ಬೇಡ. ಹೇಳಿ ಮಾರ್ರೆ, ಎಷ್ಟು ಬಲಿ.
ಎಂತ ಅಷ್ಟರ್ದೇ ಹೇಳಿತ್ ಬಲಿ ಇತ್ತು ಬಲಿ ಇತ್ತು. ಆ ಕಾರಿ ಬೋಟ್ ನನಗಡ ಕಾರಿಗೆ ಹೇಳದ್ದೆ.
ಹೌದು, ಆಚೆ ಹೋಗ್ತಾನೆ.
ಅವರಿಗೂ ಕೆಲಸ ನಮಗೂ ಕೆಲಸ ಮಾಡ್ರಿ ಗಡ ಅವ್ರು. ನಮ್ ಕೆಲಸ ಅಂತಿಲ್ಲ, ಇದಿಷ್ಟು ಬಲಿ ತಕೊಯ್ಸಿ ಬಿಸಕುದಿ ಉರ್ಬಾಕುದು ಖಾಲಿ ರೋಪ್ ಸಿಕ್ಕತ್, ರೋಪ್ ತಕೊಂಡು ಬಲಿ ಬಿಟ್ಟ.
ಅದು ಕೆಲದೆಲ್ಲ ಕೊಟ್ಟು
ಇಂಥ ಸೊಕ್ಕುಗಳು ಸೊಕ್ಕಿನ ಕೆಲಸ ಮಾಡ್ಕೊಂಡಾಗೈತಿ ನಮ್ಮ ಪುನಿ ಬಾವ. ಕೊಡೆ ಹೋಯ್ತು, ಆ ಕೊಡೆ ಹೋಯ್ತು ಏನು ಪ್ರಯೋಜನ ಇಲ್ಲ ಬಾವ.
ಲಾಸ್ ಮಾಡಿ ಹಾಕಿ ಮಾರ್ರೆ ಒಂದು.
ಸರಿ ಮತ್ತೊಂದು ಬಾಲಿ ಹೊಡಿಕಂದು ಎಣ್ಸ್ಕೊಂಡಿತ್ತು ಸ್ವಲ್ಪ ಹೊತ್ತಿನ. ಈಗ ಅವ ಆಚೆ ಬೋಟಿ ನಾನು ಸದ್ಯಕ್ಕೆ ಈಗ ಹತ್ರ ಬರ್ತಿದ್ದೆ ಅಂತ ಕೇಳ, ಅವನೇ ಅವನೇ ಮಾಡಿದ್ದೆ ಅಲ್ಲ.
ಅವನೇ.
ಇದೆಲ್ಲ ಬಳಿತ್ ಕಾಣಿ ಕ್ವಾರ್ಕಲ, ಈ ಸಣ್ಣ ಸಣ್ಣ ಕ್ವಾರ್ಕಲ ಇರ್ತಾರೆ ಎಲ್ಲ ನಮ್ದು. ಅಂದ್ರೆ ಅದ್ರ ಬಲಿ ಇಲ್ಲ, ಖಾಲಿ ಕ್ವಾರ್ಕ್ ಬಳಿದಿತ್ತು. ಬಲಿ ಎಲ್ಲ ಕಟ್ಟಾಯ್ತು, ಬಲಿ ಎಲ್ಲ ಹರ್ಸ್ಕೊಂಡಿರ ಅವರಿಗೆ. ಆದ್ರೆ ಒಬ್ರು ಕಾಂತ್ರ ಇವ ಅಂತ ವಿಡಿಯೋ ಮಾಡ್ತಾ ಮಾರೆ ಅದೇ.
ಯೂಟ್ಯೂಬ್ ಬತ್ತು ಕಾಣ್ಲಿಕ್ಕೆ.
ಆಚಿನ ಬಲಿ ಲೈಕಿತ್ತು ಕೂಡ, ಆಚಿನ ಬಲಿ ಆಚೆ
ಹೌದು ಮಾರ್ರೆ, ನಾನು ಎಂತ ಕಲ ಬಂದ ಎಂತೆಲ್ಲ ಇತ್ತು ನಂಗೆ ಎರ್ಸ್ಕೊಂಬ
ಅವ್ರು ತಪ್ಸಿ ಕೊಡ್ತಾರ, ತಕೊಂಡ್ ಹೋಯ್ಕತ್ತೀಗ ಅಷ್ಟೇ. ಇಲ್ಗಡೆ ಬಲಿಗಡೆ ಇದ್ರ ಬಲಿನೇ ಇಲ್ಲ. ಬೇಡ, ತಡಿ ತಡಿ, ಹತ್ರ ಬೇಡ, ಹತ್ರ ಬೇಡ, ವಿಡಿಯೋ ಸರಿ ಕ್ಯಾಪ್ಚರ್ ಆದಿಲ್ಲ.
ಶಬ್ದ ಬೋಟಿ ಬಂದ ಕಳಿಸ್ಬೇಕಾ
ನಮ್ ಡ್ಯಾಡಿ ಹತ್ರ ಕೇಂತ ಇದು ಹಿಂಗಾಯ್ತು ಬಲಿ ಎಂತ ಮಾಡುದು ಅವ್ರಿಗೆ ಹತ್ರ ಎಂತ ಹೇಳುದು ಕೇಂತ. ಅದ್ ಕೇಳ್ರ ನೀವು ಬಲಿ ಹಾಸಿ ಬಿಟ್ಟು ಬನ್ನಿ ಅಂತ ಹೇಳ್ರ. ಬಲಿ ಹಾಸಿ ಬಿಟ್ಟಾಯ್ತು ಈಗ. ಒಂದ್ ಒಂದ್ ಬಲಿಯವರು ಸರಿ ಇರ್ಬೋದು, ಕರಿಗೆ ಹಾಕಿತ್ ಕಣ ಆ ಬಲಿ ಸರಿ ಇರ್ಬೋದು ಪುಣ್ಯ.
ಚಕ್ಕನೆ ಇಲ್ಲದೆ ಅದು
ಹಾ ನೋಡ ಒಳ್ಳೆ ಕೊಡೈತಾಗಿತ್ತು ಕೂಡ ಬಲಿ,
ಕೊಡೋಕಾಗಿ ಹಿಂಗ್ ಮಾರ
ನಮ್ಮ ಬಲಿಗೆ ಒಳ್ಳೆ ಕೊಡೈತಾಗಿತ್ತು. ಅವ್ರು ಹರ್ಸ್ಕಂತಿದ್ರ, ನಾವು ಕಣ್ ಕಂಡ ಹಂಗೆ ನೆಗೆಡ್ತೆ ನೆಗೆಡು ಹೀ ಓ ಅದೇ ಸೌಡಿತ್ತಲ್ಲ.
ನೆಗೆಡು ಮತ್ತೆ ಇರ್ತದೆ ಕಾಂತ ನೆಗೆಡು ಹಿಂಗಂದೇಳು ಮತ್ತೆ ಎಂತ ಮಾಡ್ಕಿದಿಲ್ಲ.
ಓ ಕೊಯ್ದಕ್ಕೆ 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 ಕೊಯ್ದು ಕೊಯ್ದು ನಮ್ಮ ಬಲಿ ಕೊಡಿ ಸಾಕು.
ಸೇಮ್ ಮಾರ
ನಾವು ಮ್ಯಾಲ ಹೋಯ ಪಿಂಡಿ ಕಾಯಿಸ್ಕೊ ಹೋಗಿದ್ರೆ ಆಯ್ತು ಈಗ ಸುಮ್ಮನೆ ಮಾರಿ. ಇವತ್ತಿನ ಪಿಸ್ಸಿಂಗ್ ಲಾಸ್ ಕೂಡ ನಮ್ ಕಾಣ ಹೇಗೆ ಬಲಿ ಆಯ್ಕ ಎಂತ ಹಿಡ್ಕೊ ಹೋಯ್ಲಕ್ಕೆ
ಎಂತೆಲ್ಲ ಎಣ್ಕ ಬಂತ
ಇಷ್ಟು ಕರಿ ಬಂದಿರ್ ಮಾರಿ. ನಾವತ್ತು ಎಷ್ಟೆಲ್ಲ ಹೇಳಿದೆ ಕೂಡ
ನಾನು ಹೇಳಿದೆ ಹೋಗಿದೆ.
ಕೂಗ್ತಿ ತಾವು ಯಾಕೆ ಇರ್ತ ಕಡ ಸಣ್ಣ ಮಕ್ಳು ಕಾಣಂಗ ಅತ್ತೆ ನಾನು. ಏನಾಯ್ತು ಇದೇನಾಯ್ತು ಇಡೀ ಆಟ
ತಡೆ ತಡೆ ಕೊಯ್ದಕ್ಕೆ ಮತ್ತೆಂತ ಮಾಡಿ
ಕೊಯ್ದಲ್ಲಿ ಗಂಟಕ್ಕೆ ಬಿಡಿ ನಂಬಲ್ಲಿ, ಮತ್ ನಮ್ಗೆ ಎಂತ ಬೇಡ ಬೇಡ ಬೇಡ, ಅವ್ರು ಎಂತ ಮಾಡ್ತಾರೆ ಮಾಡ್ಲಿ, ಅವ್ರು ಮಾಡತ್ತೆ ಕಡೆ ತಗೋಣ.
ಹೇಳುದಾ?
ತಪ್ಸ್ತಿದ್ದೀರಾ ಬಾರಿ ತಪ್ಸ್ತಿದ್ರ ಕಾಣಿ.
ಯಾವ್ದಾ
ಸ್ವಲ್ಪ ಕ್ಲಾರಿಟಿ ಅಷ್ಟೊಂದು ಬರ್ತಿಲ್ಲ, ಎಂತಕಂದ್ರೆ ಮೊಬೈಲ್ ಕವರ್ ಆಯ್ಕೊಂಡಿದೆ, ಮತ್ತು ಅದು ಅಲ್ಲಿ ಕ್ಯಾಮರಕ್ಕೂ ಗಾರ್ಡ್ ಇತ್ತು extra, double double quali quality cut ಆಗುತ್ತೆ.
ಇದು ನೋಡಿ ಗಾಯ್ಸ್, ಇದು ನೋಡಿ, ಅದು ರೋಪ್ ಎಲ್ಲಿದೆ? ಇದಿಷ್ಟು ಖಾಲಿ ರೋಪ್ ಬಂದಿತ್ತು, ಇದಿಷ್ಟು
ಸುಮಾರಿತ್ತ.
ಸುಮಾರು ಇತ್ತಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ. ವಿಡಿಯೋದ ಏಳು ನಿಮಿಷ ವಿಡಿಯೋ ಆಗಿದೆ. ಇವತ್ತೊಂದು ಗಡ್ಜಿ ಲಾಗ್ ಆಗಿದೆ. ಆದರೆ ನಮ್ಮ ಬಲೆ ಫುಲ್ ಲಾಸ್, ಪ್ಯೂರ್ ಲಾಸ್ ಆಗಿದೆ.
ಲಾಸ್ ಆಗಿದೆ. ನಿಂದು ಮೀನು ತೋರ್ಸ, ಕ್ರಿಕೆಟ್ ಮೀನು ತೋರ್ಸ.
ನಮ್ಮ ಕಾಣಿ ಮೀನು ಸಿಕ್ಕದಂತ ಹೇಳ್ರೆ ಈಚೆ ಮೀನೆಲ್ಲ ಇತ್ತು ಕಾಣಿ.
ಎಷ್ಟು ಮೀನು ಸಿಕ್ಕಿದ?
ಒಬ್ಬ ಅಂದ್ರೆ ಒಂದಿಲ್ಲ ದೊಡ್ಡ ಕೊಡೈ ಸಿಗತ್ತೆ. ಸುಮಾರು ಕೊಡೈಸಿ ಹಿಡ್ಕೊ ಹೋದಿ. ಇವ್ರು ಬಂದ ಹಿಡಿದ್ರು ನಮ್ಮ ಸುಮಾರು ಕೊಡ್ವಿ ಹಿಡ್ದಾರ ಬಾವ.
ನಮ್ಗೆ
ಕೊಡ್ವಿ ಆಗದೆ ಬಾವ ಕೊಡ್ವಿ. ಆಚಿನ ಬಾಲಿ ಸರಿ ಇತ್ತಕ, ಆಚಿಂದ ಅಷ್ಟು ಬಳತಿತ್ತು.
ಹೌದು ಸರಿ ಇದ್ದೆ ಅಂತ ಮಾಡುದು.
ಅದಿಷ್ಟು ಬಾಲಿ ಸರಿ ಇರ್ಲಿ ಮಾರ, ಅದ್ರಾಗರು ಆಡುವ ಇದನ್ನ ಎಲ್ಲ ಒಳ ಬಚ್ಕೊಂಡು ಅದ್ರಾಗೆ ಬಾಲಿ ಹಾಕೊಂಡು ಆ ಥರ ಮಾಡಿದೆ.
ಪೊಟ್ಟಿ ಒಂದು ಸ್ವಲ್ಪ ಸರಿ ಇತ್ತು, ಇದೊಂದು ಸ್ವಲ್ಪ ಸರಿ ಇತ್ತು. ಹೇಳೋದು ಪೊಟ್ಟಿ ಯಾಕೆ ಹೋಯ್ತಲ್ಲ,
ನಾನು ಎಂತಕ್ಕೆ ಇವತ್ತು ಈ ಬಾಲಿ ತಗ ಬಂದಂದ್ರೆ ಚಟ್ಲಿ ಹಿಡ್ಕೊಂಡು ಜಿಮಿ ಚಟ್ಲಿ ಹಾಕಿ ಒಂದು ಕುಯ್ಡಿಯರು ಹಿಡು ಅಂತ ಹೇಳಿ ಬಂದಿದ್ದೆ. ಇಲ್ಲಿ ಬಂದು ಕಂಡ್ರೆ ನಮ್ಮ ಕತೆ ಫೇಲ್ ಆಗಿದೆ, ಫೇಲ್. ಈಗ ನಮ್ಮ ಭಾವನಿಗೆ ಫುಲ್ ಫುಲ್ ಡ್ಯಾಮೇಜ್ ಆಗಿದೆ. ಕಲಸಿ ಆಗಿ ಕರ್ಕೊಂಡು ಹೋಯ್ತು ಇವತ್ತು ನಮ್ಮ ಭಾವನೆ.
ಲಾಸ್ ಆಯ್ತು.
ಬಿಡಿ ಬಿಡಿ, ಕೆಳಬಿಡಿ ಕೆಳಬಿಡಿ
ಅವ್ರ ಹತ್ರ ಮಾತಾಡು ಎಂತ
ಅಂತ ಹೇಳಕ್ಕಿರ್ಲಿಲ್ಲ ಅವರಿಗೆ. ಕರಿ ತೋರ್ಸ್ಕೊನೆ ಬಲ್ ಅಡ್ಗೆಗೆ ಅಡ್ಗೆಗೆ ಕರಿ ತೋರ್ಸ ಕರಿ. ಅವ್ರಿಗೆ ಅದಿಷ್ಟು ಬಾರಿ ಹೇಳ್ದೆ ಕಣಿ ಅಂತ ಹೇಳಕ್ಕೆ ತರ ಅಲ್ದ ಅವ್ರ ತಕ್ಕೊಡುದಿಲ್ಲ. ಯಾರ್ದೆ ಕಣ್ ಕಾಡಿಗೆ ಹಾಗೆ ನಮ್ಮವ್ರಿಗೆ ಯಾಕ್ರ ಆಯ್ತಪ್ಪ ಮಾರೆ. ಸಾವುಕಾರ ಬೈತಾರೆ, ಸಾವುಕಾರ ಬೈತಾರೆ, ನೀನ್ ಎಂತ ಯಾವ ತರ ಎಳ್ಕೊಂತಿದೆ
ಎಂತೆಲ್ಲ ಅಂತಾರಪ್ಪ, ನಂಗೆ ಭಾಷೆ ಅರ್ಥತಿಲ್ಲ.
ಸತ್ಯ ಕತಿ ಸತ್ಯ ಕತಿಯ ಸತ್ಯನಾರಾಯಣ ಕತಿ. ಪುಣ್ಯ ಈ ಸಂದರ್ಭದಲ್ಲಿ ನಾವು ಏನು ಹೇಳಲ್ಲ
ಏನು ಮಾಡೋಕ್ಕಾಗಲ್ಲ.
ಅವ್ರಿಗೆ. ಆ ರೋಪ್ ಕೊಯ್ದಾಕರಿಲ್ಲ, ಬಾಲಿ ಎಲ್ಲ ಸ್ಯಾಮ್ಡಿ ಮಾಡ್ಕ ಯಾಳ್ದೆ ಮಾಯಂತದ್ದು
ನೀವು ಬೋಟ್ ಹತ್ತ, ನೀವು ಬೋಟ್
ಆಯ್ತ ಪಾಪ ಅವ್ರ.
ಹೌದು, ತಪ್ಪಿ ಕೂಡ ತಪ್ಪಿ ಕೂಡ
ಹಾ ನಂಗೆ ತಪ್ಸಿ ಕೊಡ್ಕೇಳೆ ಅಲ್ಲಿ ರೋಪ್ ಬಿಚ್ಚಿರ ಬಿಚ್ಚದಿದ್ರ ಇದು ಅದಿಷ್ಟು ಬಾರಿ ತಪ್ತ ನೀ ತಕೊಂಡಕ್ಕಿತ್ತೇನೆ ಇದಿಷ್ಟು ಬಾರಿ ಎಲ್ಲ ಎಳಕ ಒಟ್ಟು ಮಾಡಿ ಎಳಕ ಇಷ್ಟು ಬಾಲಿ ಅಂತಿಲ್ಲ.
ಆಯ್ತಾಯ್ತು, ಕಮ್ ಕಮ್ ಅದೇ
ಜಾಮಿತ್ತಾ ಬೇಡ ಬೇಡ ಎಳಿಬೇಡ, ಹತ್ರ ಬೇಡ, ಜಾಸ್ತಿ ಹತ್ರ ಬೇಡ. ತೋಳ್ಸ ಅದೇ ಕೈ ತೋಳ್ಸ, ಅದೇ ಬಲಗೈ ಎಡಗೈ ತೋಳ್ಸಿ, ಬಲಗೈ ಬೇಡ. ಆ ಅದಿಷ್ಟು ಬಲಿ ಸರಿ ಇತ್ತು ಬಿಡು, ಒಂದು ಬಲಿ ಲೆಕ್ಕ ಸರಿ ಇತ್ತು ಪುಣ್ಯ.
ಅದು ಎಷ್ಟು ಸರಿ ಇತ್ತಾ?
ಕಾಲ್ ಬಿಟ್ರಿ ಕಾಲ್ ಬಿಟ್ರಿ
ತೊಳ್ಕೊಂಡಿತ್ತು ಅವ್ರು ಬಲ್ಲಿ ಹಬ್ಬಕ್ಕೆ ನಾವು ತಕೊಂಡಿದ್ವಿ.
ಕ್ಯಾನಿ ಬೀತೆ ಅಂತ ಗಿಡ.
ಹೌದಾಗ.
ನಾನು ಅವರಿಗೆ ಇದು ನಮ್ಮ ತಪ್ಪಂತ ಅಲ್ಲ, ಎಂತಕಂದ್ರೆ ನಾವು ಅವ್ರಿಗೆ ಹೇಳಿತ್ತು ಬಲಿ ಇತ್ತ ಬಲಿ ಇತ್ತ ಬಲಿ ಇತ್ತ ಅಂತ ಹೇಳಿ.
ಹೇಳಿದ್ರು, ಅಷ್ಟಲ್ಲೇ ಹೇಳಿತ್ತು. ನನಗೆ ಈ ಥರ
ನಾವು ಲಾಗ್ ಮಾಡಿದ್ವಿ ಅಂತಕಂದ್ರೆ ಅವ್ರಿಗೆ ಬೇಜಾರಿಲ್ಲ ನಮಗೋಸ್ಕರ ಅಲ್ಲ, ನಮ್ಮ ಬಲಿ ಹೋಯ್ತು ನಮಗೋಸ್ಕರ ಲಾಗ್ ಮಾಡಿದಷ್ಟೇ. ಅವ್ರ ಬಲಿ ಎಪ್ಸಿರ್ ಮ್ಯಾನಿಗೆ ನಮ್ಮ ಬಲಿ ಸಿಕ್ಕತ್ತೆ, ಅದು ಒಂದು ಬಲಿ ಸಿಕ್ಕತ್ತೆ, ಅದನ್ನ ತಗೊಂಡಪ್ಪ ಮಾಯ್ತು ಮಾಡು
ಹಾಂ, ತಗೊಂಡ್ರೆ ನಾಲ್ಕು
ಅಂತ ಹೇಳಲಿಲ್ಲ ಅವ್ರಿಗೆ. ಅವ್ರು ಇಡೀ ನಮ್ಮ ಇಡೀ ಯೂಟ್ಯೂಬ್ ಕಾಂತ್ರ ಇಲ್ಲೇ ನಂಗೆ ಗೊತ್ತಿಲ್ಲ, ಅಂದ್ರೆ ಕಂಡರಲ್ಲಿ ಯಾರು ಹೇಳುರ ಬೋಟ್ ಹೆಸರು ಬೇಕಾದ್ರೆ ಕಡೆಗೆ ಹೇಳ್ತು. ತೋರಿಸಿ ಅಡ್ಗೆ ಇದೆಯಾ
ಬಲಿ ಬಿಟ್ಟು ಹಾಕೊಂಡು ಅದು ಎಷ್ಟು ದೂರ ಇತ್ತಲ್ಲ, ಸಾಕಲ್ಲ.
ಸಾರಿ ಕೆಲಸನ ಗಿಡ ಆ ಬೋಟ ಮೀನು ಹಾಕುದು ಯಾರ ತೋರಿಸಿ ಅಡುಗೆ ತೋರಿಸಿ. ಸುಮ್ಮನೆ ಅಲ್ಲಿ ಜಾರಿ ಬಲಿ ಹಾಕಿದ್ರೆ ಅಂತ ರಾತಿತ್ತು ಮಾರ, ಇಲ್ಲಿ ಬಂದು ಸಿಕ್ಕಬೇಕು ನಾಳೆ. ಅಡುಗೆ ಇಟ್ಲು ತೋರ್ಸ, ಗಾಡಿ ಬಿಡಿ, ಇಲ್ಲೇ ನಿಲ್ಸು ಇಲ್ಲೇ ನಿಲ್ಸು.
ಹಾಕ್ಬೋದು.
ನಮ್ಮ ಬಲಿ ತಪ್ಪು ಸಾಕು, ತೋರ್ಸಿ ತೋರಿಸಿ ಬಿಡಿ ಎಳ್ಕ ಹೋತು. ಕಾಂಬ ಎಂತ ಮಾಡ್ತಾರೆ ಕಾಂಬ ಮಾತಾಡ್ಸಿಕ್ರೆ ಇಲ್ಲೇ ಕಾಂಬ.
ಆಚೆ ಓಟ್ನಾಗ ನಾನು ಹೇಳಿತ್ತು ಮಾರ್ರೆ.
ಆಚಿ ಬೋಟ್ನ ನಾವು ಕಾರಿ ಬರ್ದಿರ್ ಪಾಸ್ ಯಾಕೆ ತಗೊಂಡಿರ್ ಬಲಿ ಬೀಳುದಿಲ್ಲ ಇತ್ತು ನಮ್ಮ ನಮ್ಮ ಮತ್ತೆ ಹರ್ಗಿಂದ ಕಾರಿ ಕೊಟ್ಟಿತ್ತು ಅಂತ ಹೇಳಿದ್ರು. ಸ್ವಲ್ಪ ತೋರಿಸಿ ಅಡುಗೆಗೆ ವಿಡಿಯೋ ಸರಿ ಮಾಡ್ಕಲ್ಲ
ಇಷ್ಟವ.
ಆಯ್ತಾ? ನಾನೇನ ಮಾಡಿದೆನೋ ರಂಗಯ್ಯ ರಂಗ ಬಲಿಯಲ ಕೆಳೆಯಲಿತ್ತು.
ಹೊಲ ಅಂದ್ರೆ ಖಾಲಿ ರೋಪ್.
ಪುಣ್ಯ ಮತ್ತೆ ಜೋಕ್ ಮಾಡಿದವ್ರು ಮಾಡ, ಈಗ ಜೋಕ್ ಮಾಡುವ ಸಮಯ. ಬಲಿ ಎಲ್ಲ ಚಾರೋಗಿದೆ
ಬರ್ಲಿಕ್ಕೆ.
ಅದಕ್ಕೆ ಕಸನ ಗಡಿ ಈ ಬ್ಯಾಲ ಎಳು ಬ್ಯಾಡ ಕೆಲ ಇತ್ತ ಕಡ.
ಈಗ ಎಳಕ್ ಹೋಗ್ಬೇಡ, ಒಂದ್ ಸ್ವಲ್ಪ ಎಳಕಂಬ ಬಂತ ಕಣ.
ಬೇಡ, ಹತ್ರ ಆತು.
ಅಲ್ಲ ಎಳಕ ಎಂತ ಆಗ್ತದ ಬಂತ ಕಣ.
ಬರೋದಿಲ್ಲ, ಅದು ಸಿಕ್ಕಿದೈತಲ್ಲ, ಅಷ್ಟು ತೋರಿಸಿಲ್ಲ ನಿಂದ.
ಬಾವ ಎಂತಾಯ್ತು? ಓ ಎಂತಾಯ್ತು ಬಾವ? ಬಾವ ಕತಿಯೆಲ್ಲ ಹೈಲೈಟ್.
ತಡೆ ತಡೆ.
ಲಾಂಬ್ ಬರಲ್ಲ ಕೂಡ ಬ್ಯಾರಿ ಮಂದಿ ಅಂತ
ಹೌದಾ?
ಎಂತ ಮಾಡುಗಿಲ್ಲ ಮಾರ್ರೆ.
ನಾನು
ಆಯ್ತಾಯ್ತು, ಈಗ ತಪ್ಪುತ್ತೆ ನಂಬಲ್ಲಿ. ಈಗ ನಮ್ಗೆ ಎಳ್ಕೊಂಬ ಸಿಗುತ್ತೆ. ನೀ ಲೈಕ್ ಮಾಡಿ ಪಿಂಡಿ ಕಾಯಿಸಿ ಎಳ್ಕ.
ತಡೆ.
ಅಯ್ಯೋ, ಅವರಿಗೆ ಒಳ್ಳೆ ಮೀನ್ ಬಿದ್ದಿತ್ತು ಕಣಿ, ಜಾಸ್ತಿ ಇದಂಗಿಲ್ಲ. ಈಗ ಕೊಲೆ ಐತಿ, ಈಗ ಕೊಲೆ ಎಬ್ಸ್ತಾರೆ ಕಣಿ. ಮತ್ತೆ ನೀ ತಕೊಂಬೇಡ, ಅವ್ರದ್ದೊಂದು ವಿಡಿಯೋ ಮಾಡ್ಕೊಂಡು ಹೋಗ್ತದೆ ಮೀನು ಎಬ್ಸ. ಎಳ್ಕಂಬ ಎಳ್ಕಂಬ
ಬರ್ತಿಲ್ಲ.
ಕ್ಯಾನಿಗೆ ನೀವು ಹೋಯ್ತಾ ಅಂತ ಕೂಡ.
ಯಾರು ಇದು?
ಹಾಂ ಹಾಂ ನೀನು ಸ್ವಲ್ಪ ಸ್ವಲ್ಪ ಟೈಟ್ ಇತ್ತು ಫುಲ್.
ಹೌದು, ಇಲ್ಲ.
ಸಾಕು ಬಿಡು ಮತ್ತೆ ಎಳ್ಬೇಡ. ಅವ್ರು ಎಳ್ಕೊಂಡು ಹೊಯ್ಲಿ. ಆಕ್ಸಿಡೆಂಟ್ ಕೊಟ್ಟಿಗೆ ಹೋದಿರಲ್ಲ, ನಾವು ಅದು ಬೆನ್ನಿಗೆ ಹೋಗ್ತಿರೋದು. ಇಲ್ಲಿಂದ ತೋರುದಿಲ್ಲ ಗಡ ಮೀನು. ಯಾರು ಅಪ್ಪು ತೋರ್ತೇನೆ ಸ್ವಲ್ಪ ಕರಿತಕ ಅಲ್ಲಿ ಕರಿ ಕರಿ ಕರಿ.
ಯಾರು?
ಈಚೆ ಈಚೆ ಕೈ ತೋರ್ಸು, ಈಚೆ ಕೈ. ಅದೇ ಮೀನು ಮೀನು ವಿಡಿಯೋ ಮಾಡ್ಕಲ್ಲ. ಈಗ ಅವರಿಗೆ ಎಷ್ಟಕ್ಕ ಮೀನು ಬಿದ್ದಿತ್ತು ಅಂತ ಕಾಣಿ. ಆದ್ರೆ ಸೆಗ್ಗಿನ ಕೊಲ್ಸ್ಬೇಕತ್ತ, ಅದ್ರೇ ಕೊಲ್ಸ್ತೀವಿ ಕೂಡ. ಆ ರೋಪಾಗಿತ್ತಲ್ಲ What happened bro? What happened? ಇಂಚೆ ಕೊಟ್ರನ ನಾವ್ ಇಂಚೆ ಹೋಯ್ದಿರಾಯ್ತು. ಸ್ವಲ್ಪ ಕರಿತ ಪುಣ್ಯ. ನಾನೀಗ ಮೀನು ಎಷ್ಟಪ್ಪ ಇತ್ತಂದೇಳಿ ತೋರಿಸ್ತಾ ಇದ್ದಾರೆ ನೋಡಿ ಗಾಯ್ಸ್. ಇವಾಗ ಅಮ್ಮ ಬಾಳ ಎಲ್ಲ ಎಂಪಲ್ಲ ಆಗಿದೆ, ಫುಲ್ ಡ್ಯಾಮೇಜ್. ಬಾರಿ ಹೋಯ್ದಾಗೆ ಹೋಯ್.
ಈ ಕಡೆ ಕೊಡ್ಕೊಳ್ಳೋದಾ?
ಬೇಡ ಬೇಡ ಅಂದ್ರೆ ಮಾಡ್ತಾರೆ ಕಮ್ಮ.
ಮೀನ್ ಎಪ್ಸ್ತಿದ್ರ? ಇಲ್ಲ ಇಲ್ಲ, ತಪ್ತ ತಪ್ತ ಬನ್ನಿ ಈಗ ಸ್ವಲ್ಪ ಸ್ವಲ್ಪ ತಡ್ಕ. ಒಟ್ಕಟ್ ಮೀನ್ ಎಪ್ಸ್ತಾ ಇದಾರೆ ಗಾಯ್ಸ್ ನೋಡಿ. ಅಣ್ಣ ಹತ್ರ ಬೇಡ, ಹತ್ರ ಬೇಡ, ತೊಳಿತಗ ತೊಳಿತಗ ಸ್ವಲ್ಪ ಯಾರು ಮಾಡು. ಹಾ ಹಿಡ್ಕಂತ ಈಗ ಬಲಿ ಕರಿತಂಗ ಕರಿತಂಗ ಈಚೆ ಈಚೆಗೆ ಈಚೆಗೆ ಇಲ್ಲ.
ಬರ್ತಿಲ್ಲ ಬರ್ತಿಲ್ಲ, ಎಳಿಬೇಡ ಎಡೆ ಎಳಿಬೇಡ, ಬರ್ತಿಲ್ಲ.
ತಪ್ತ ತಪ್ತ ನೋಡಿ ಗಾಯ್ಸ್, ಇವನಿಗೆ ಇಷ್ಟು ಮೀನು ಸಿಕ್ಕಿದೆ. ಯಾನ ಇತ್ತಿದ್ರ ಪುನಃ ಹರ್ತ ಕಡಿತ ಕಡಿತ ಆಚೆಗೆ ಹರ್ತಗ
ಬಲಿಬೇಡ ಬಲಿಬೇಡ, ಎಳೆದು ಬರ್ತಿಲ್ಲ, ಎಳೆದ್ರೆ ಬರ್ತಿಲ್ಲ, ನೀ ಬಲಿಬೇಡ.
ಈಚೆಗೆ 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 ಈಚೆಗೆ. ಅವ್ರು ಅಷ್ಟಪ್ಪ ಮೀನ್ ಮ್ಯಾನ್ ತಗೊಂಡ್ರ ನಾವ್ ಇಷ್ಟಕ್ಕ ಬಾಲಿ ಚಳಿ ಮಾಡಿ ತಕ
ಪ್ಯಾನಿ ಬಿದ್ದಿದ್ದೆ ಬೇಡ, ಎಳಿಬೇಡ, ಬರ್ತಿಲ್ಲ. ನಾವು ಹತ್ತ ಹತ್ರ ಹತ್ರ ಬಿಟ್ರೆ
ಎಂತ ಮಾಡುದು ಈಗ?
ಹಾರಿಕೊಳ್ಳೋದು ಅವ್ರ ಹತ್ರ ಮಾತಾಡ್ದ ಅಂತ ಹೇಳುದು.
ನಾವು ಬಲಿ ನಮ್ ಬಲಿ ಪ್ಯಾನಿ ಬಿದ್ದಂಗೆ ಮಾರ್ರೆ. ಅಣ್ಣ ನನ್ ಕೈಲಾಯ್ತು. ಕೊಯ್ದೈಕಪ್ಪ ಇದಿಷ್ಟು ಬಾರಿ ಇದು ಕೊಯ್ದೈಕಪ್ಪ,
ಗಡೆ ಅವ್ರು ಓಟು
ಇದು ಕೊಯ್ದಕ್ಕೆ ಆಚೆ ಸೇರ್ಕಿಡುವ
ಬೇಡ ತಡೆ, ನೀ ಕೊಡ್ಬಿಡಿ ಅಂತ ಮಾಡ್ತೆ ಅವ್ರು.
ಇಲ್ಲ. ಅಲ್ಲಿ ಕೊಯ್ದೈಕಪ್ಪ ಇಲ್ಲಿ ಇರ್ಕ ಮದುವೆ ಮಾಡ್ಕ
ತಡೆ ತಪ್ಪ ತಡೆ, ನೀ ಕೊಡ್ಬಿಡಿ ಅಂತ ಮಾಡ್ತೆ.
ಮರೆ ಗ್ರಾಚಾರ ಮರೆ ಎಲ್ಲ
ಮೀನು ಕೊಯ್ಬೇಡ ಕೊಯ್ಬೇಡ್ದ
ಪ್ಯಾನ ಇತ್ತ ಕಡೆ ಕರಿಬೇಕ
ಇತ್ತಾಗ ಮೊಬೈಲ್.
ಕೊಯ್ದಾಗ ಪುಣೆ ಆಚೆ ಸೇರ್ಕಿಡುವ ಬಲಿ ವಾರ ಇಲ್ಲ. ಈ ಬಲಿ ನಮ್ಗೆ ಆಚೆ ಬಲಿ ಸೇಪ ಇದೆ. ಈಚೆ ಈಚೆಗೆ
ಹೌದಾ, ಪ್ಯಾನ್ ಆಗಿತ್ತಲ್ಲ ಅವ್ರು ಎಂತ ಮಾಡ್ತದೆ ತಪ್ಸಿಕೆ.
ಎಂತ ಮಾಡುದ? ಹಾರ್ಕಂದು ಕಾಣಗಿತ್ತಂದ ಹೇಳಿ.
ಅವ್ರು ಹಾರಿ ಹಾರಿ ತೋರಿಸಿದ್ದ.
ಆ ಬೋಟಿನ ಯಾತ ಬೋಟ್ ಹೆಸರಂತ
ಓಟ್ ಹೆಸರು ಹೆಸರೆಲ್ಲ
ಹೆಸರು ತೋರುದಿಲ್ಲ ಬೋಟ್.
ಬರ್ತಿಲ್ಲ ಗಡ, ಸುಮ್ಮನೆ
ಈಗ ಕಾಣಿ ಇದಿಷ್ಟು ಬಲಿ ಸಮ ಚಾಮಡಿ ಐತಿ. ಈಗ ಮೀನೆಲ್ಲ ಇತ್ತ, ಚಟ್ಲಿನೂ ಇತ್ತು ಕಾಣಿ. ನಾವು ಜೀವಿ ಚಟ್ಲಿ ಹಿಡು ಬಂದು ಈ ಚಟ್ಲಿ ಎಲ್ಲ ಸೊತ್ತೋಯ್ತು ಸಿಕ್ಕದಲ್ಲ. ಇದಿಷ್ಟು ಬಲಿ ಸರಿ ಬಂತು ಪುಣ್ಯ ತಗೊಂಬ, ಹೊಡಿ ಕೊಡಿ ಮಾಡಿ ತಕ. ಇದಿಷ್ಟು ಬಲ ಇಲ್ಲ ಬಲಿ ಅಂತ ಹಾಕ್ತಾ ಹಾಪ ಮತ್ತೆ ಸಿಕ್ಕತ್ತ. ತಡಿ ತಡಿ ಸರಿ ಮಾಡಿ ತಗೊಂಬ.
ಎಂತ ಈ ಕಾಣ ಇದು ಎಂತ ತಗಂತ
ಇಡಲ್ಲಿ ಆಫ್ ಮಾಡ್ತೇವೆ ತಡಿ.
ಹೇಳಿತ್ತಲ್ಲ ಇದು ಯಾವುದು?
ಅದೇನ ತಕಣ ಎಂತ ತಗೊಂಬ.
ಹಾಂ, ಒಟ್ಟು ಮಾಡಿ ಅದಕ್ಕೆ ಮ್ಯಾನರ್ ವಾಪಸ್ ಕೊಡ್ವಿ ಆಗದೆ ಕೊಡ್ ಆಯ್ತು. ಈಗ ನಾವು ಮನೆಗೆ ಹೋಗ್ತೀಗ. ಎಂತ ಅಂದ್ರೆ ಅವ್ರು ನಮ್ಮನ್ನು ಮಾತಾಡ್ಸ್ಲಿಕ್ಕೆ ಹೋಗ್ಲಿಲ್ಲ, ಬಲಿ ಎಲ್ಲ ಸಾಮ ಇದು ಮಾಡ್ಕೊಂಡ್ರೆ ಹಂಗಾಯ್ತು. ಸ್ವಲ್ಪ ತಪ್ಪಾಯ್ತು. ಹಿಂಗಾರ ಒಂದು ಹೇಳಿಕೋರು ಹೋಯ್ಕಿತ್ತ, ಹೇಳಿಕ್ಕೂ ಹೋಗ್ಲಿಲ್ಲ. ಸೀದಾ ಹಾಗೆ ಮಾತಾಡಿ ಹುಲಿ ಎಂತ ಮಾಡುದು, ಎಂತ ಮಾಡುತ್ತಿಲ್ಲ ಮೀನುಗಾರರೇ. ಮತ್ತು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಯ್ತೀನಿ, ಸಬ್ಸ್ಕ್ರೈಬ್ ಆಯ್ನಿ ಎಂತಕ್ಕಂದ್ರೆ ಬಲಿ ಎಲ್ಲ ಎಂತಿಲ್ಲ ಮರ್ರೆ. ಆಯ್ತು, ಈ ಥರ ಎಲ್ಲ ಹರಿತಲ್ಲ, ಮತ್ತೆ ದೋಣಿ ಮನ್ಸತ್ತಿಲ್ಲ ಸುಮಾರಿ. ನಾವು ಇವತ್ತಿಲ್ಲೇ ಒಂದು ಎರಡು ಮೂರು ಸಲ ಬಲಿ ಹಾಕಿ ಯಾವ್ದಾದ್ರು ಹಿಡ್ಕೊಂಡು ಅಪ್ಪ ಅಂತೇಳಿ ಎಣ್ಕೊಂಡಿದ್ದಾಯ್ತು. ಬಂದು ಹಾಕಿದಷ್ಟೇ ಅವ್ರು ಕರೆಕ್ಟ್ ಬಂದಿದ್ರು. ಆಚೆಗೆ ಅಳಕ್ ಹೋಗಿ ನಾವು ಹೇಳಿದಾಯ್ತು ಅವ್ರ ಹತ್ರ, ಮತ್ತೆ ಅರ್ಗೋಯ್ನಿ ಅರ್ಗೋಯ್ನಿ ಅಂತ ಅಷ್ಟೆಲ್ಲ ಹೇಳಿದ್ದೆ. ಅವ್ರು ಕರಿಗೆ ಬರ್ತಿದ್ರು ಮತ್ತೆ ಮಕ್ಕಳು ಆಟ ಎಂತನ ಮಾರೋರು. ಈಗ ಅಂತಿಲ್ಲ, ಈಗ ಮ್ಯಾಲ ಹೋಯ್ ಅವ್ರು ಬಾಲಿ ಎಲ್ಲ ಲೈಕ್ ಮಾಡಿ ತೋರಿಸ್ತದೆ. ಆದ್ರೆ ಒಂದು ಬಲಿ ಸಿಕ್ಕತ್ತೇನೋ ಸರಿ ಇತ್ತು, ಮತ್ತೆ ಎಲ್ಲ ಬಲಿ ಹೋಯ್ತು, ಫುಲ್ ಬಿಟ್ಟು ಹೋಯ್ತು. ಖಾಲಿ ಕೋಳಿ ಮಾತ್ರ ಆಯ್ತು, ಕೋಳಿ ಮತ್ತೆ ಅವಳಿ ರೋಪಿತ್ತು. ಬಾಲಿಯಲ್ಲಿ ಅಂತಿಲ್ಲ, ಬಾಲಿಯೆಲ್ಲ ಸ್ಯಾಮ್ ರುಂಡೆ ಆಯ್ತು. ಈಗ ಮ್ಯಾಲ ಹೋಯ್ತು ತಪ್ಪದೇ ಇರಲ್ಲ ರಗ್ಳಿಗೆ. ಅಲ್ಲಿ ಮ್ಯಾಲವರೆಲ್ಲ ಈಗ ಸಮ ಬೈತ್ರು, ನೀವು ಬೋಟ್ನವ್ರಿಗೆ ಸಮ ಹೇಳು ಕೈಲಿ ಹಾಗೆ ಹಿಂಗೆ ಹೇಳು ಕೈಲಿಗೆ ಅಂತ. ಅದು ಬೇಡ ಸುಮ್ಮನೆ ಅಂತಗೆ. ಅದ್ರಾಗೆ ಇದ್ರಾಗ ಇದ್ದಿದ್ದು ಒಂದು ಎರಡು ಮೂರು ಬಾಲಿ ಹೊಸ್ತ, ಅದ್ರಾಗ ಎರಡು ಬಾರಿ ಹೋಯ್ತು ಹೊಸ ಬಾಲಿ. ಮತ್ತೆ ಉಳ್ದ ಹಳಿ ಬಲಿನೂ ಹೋಯ್ತು. ಹಳಿ ಬಲಿ ಇತ್ತಲ್ಲ, ಅದಕ್ಕೆ ನಾ ಅಷ್ಟೊಂದು ಎಂತ ಇದು ಮಾಡೋಕೆ ಹೋಗಿಲ್ಲ ಮತ್ತೆ. ಬೇಡ ಈಗ ಅಲ್ಲಿ ಅಳುಕುವಾರ ಮತ್ತೆ ಕರಿಗೆ ಮತ್ತೆ ಹರ್ಕೆ ಅಲ್ಲಿ ಇಲ್ಲೇ ನಿಲ್ಸಿರೋ ಸಾಕಿತ್ತು ಕಡೆ ಮಲ ಎಂತ ಆಚೆ ಇತ್ತು ನಮ್ಮ ಬಲಿ.
ಓ
ಈಗ ನಮ್ಮ ಮೇಗ್ ಬಂದವ, ಮೇಘ ಅಲ್ಲಿ ಬರ್ತಿಲ್ಲ ಈಗ.
ಇಲ್ಲ.
ಮೇಘ ಆ ಮೇಘ ಕಾಲ್ ಮಾಡ್ದ ಮಾರ, ಇಲ್ಲಿ ಸುಮಾರಿಗೆ ಬಲಿ ಎಳ್ಕೊಂಡೆ ಕಿತ್ ಕಡೆ.
ಓ
ನಮ್ಮ ಹುಡುಗ ನಮ್ಮ ಮೇಘರಾಜ್ ಅವ್ರು ಕಾಲ್ ಮಾಡ್ರ. ಅಷ್ಟೊತ್ತಿಗೆ ನಾವು ಬಲಿ ಎಳೆದಿಲ್ಲ ಮಾರ, ಬೋಟ್ನ ಆಚೆ ಹೋದ್ರೆ ಹೇಳಿ ಅವ್ನು ಮತ್ತು ಕರಿ ಕರಿ ಕರಿಗೆ ಬತ್ತ ಅಂತ ಹೇಳುದಾನೆ. ಹಾಂ ಬಾ, ನನ್ನ ಪ್ರಕಾರ ಗಂಗೋಳರು ಕಂಡಾಗಿದ್ರಪ್ಪ ಅವ್ರು. ಗಂಗೋಳು ಯಾರು ಹೋಯ್ತಿಲ್ಲ, ಭಟ್ಕಳ ಯಾರು ಹೋಯ್ತು, ಯಾವ್ದನ್ ಗೊತ್ತಿಲ್ಲ. ಅವ್ರ ವೀಡಿಯೋ ಕಾಂತ್ರ ಇಲ್ಲೇ ಕಾಂಬ ಗೊತ್ತಾಗ್ತಿಲ್ಲ. ಬೋಟ್ ಎಷ್ಟು ಅಂತ ಕಡೆದ
ದಾರ್ದು ಬಿಡೋದು.
ಹಾಂ, ಇಲ್ಲೆಲ್ಲ ಮೀನು ಆಡ್ತಾ ಕಾಸ ರಾಶಿಗಳಿಲ್ಲ ಅವ್ರಿಗೆ ಕಸ ಐತಲ್ಲ ಸ್ವಲ್ಪ.
ಹಾಂ.
ಆಯ್ತು, ಈಗ ಮ್ಯಾಲ ಹೊತ್ತಿಗೆ ಮ್ಯಾಲ ಹೋಗಿ ಬಲಿ ತಪ್ಪು. ಇದು ಇಲ್ಲಿಗೆ ಆಫ್ ಮಾಡ್ತು. ಮತ್ತೆ ಮೊಬೈಲ್ ಎಲ್ಲ ಪೊಲ್ಟಿಗಿಟ್ಟೆ ಮೊಬೈಲ್ ಉಂಟು ಸಾಕು, ಆಫ್ ಮಾಡ್ತು. ಈಗ ಹತ್ರ ಬಂದು ಕಾಣಿ, ಇದೇ ನಮ್ಮ ಊರು.
ಹೋಗಿ.
ಮತ್ತೆ ಎಂತ ಅಂದ್ರೆ ಈಗ ಇಷ್ಟು ರಾಶಿ ಬಲಿ ಹೋಯ್ತಲ್ಲ ನಮ್ದು, ನಂಗಂತೂ ಸುಮಾರು ಬೇಜಾರಾಯ್ತಾ. ಮತ್ತೆ ಎಂತಂದ್ರೆ ಈಗ ಬೇರೆ ಯಾರ್ಯಾರು ಬಿಡುದಿಲ್ಲ, ಅವ್ರ ಹತ್ರ ದುಡ್ಡು ಕೇಂಡೆ ಅಂತಿದ್ರು. ನಾವು ಮತ್ತೆ ಎಂತಕ್ಕೆ ಸುಮ್ಮನೆ ಅಂತ ಹೇಳಿ ಕೆಂಪು ಇಲ್ಲ. ಬೇರೆ ಇಲ್ಲಿ ನಾ ಮ್ಯಾಲೆ ಬಂದ್ರೆ ಕೂಡ ಹೇಳ್ರಿ, ನಮ್ಮ ಬದಿಯರೆಲ್ಲ ಹೇಳ್ರಿ, ನೀ ಎಂತಕ್ಕೆ ಸುಮ್ಮನೆ ಬಿಟ್ಟಿದ್ದೆ, ನಿಂಗೆ ಬಲಿ ಕೊಡ್ತಿದ್ರು ನೀವು ತಗೊಂಡ್ ಕಲ್ದ ಈ ಥರ ಎಲ್ಲ ಅಂತ ಹೇಳಿ ಹೇಳ್ತಿದ್ರ. ಸಮ ಬಾಲಿ ಹೋಯ್ತಲ್ಲ ಅವರಿಗೆಲ್ಲ ಬಾಲಿ ಹೊತ್ಕೊಂಡು ಸ್ವಲ್ಪ ಆಶ್ಚರ್ಯ ಆಯ್ತಾ. ಅಂದ್ರೆ ಎಂತ ಖಾಲಿ ರೋಪ್ ಇತ್ತು ಬಾಲಿ, ಖಾಲಿ ಎರಡು ಕಳಿ ಮತ್ತೆ ಅಡಿ ಅಂತಾರಲ್ಲ ಅದ್ರ ರೋಪ್ ಮಾತ್ರ ಇತ್ತು, ಬಾಲಿಯಲ್ಲಿ ಎಂತಿಲ್ಲ ಮಧ್ಯೆ ಆ ಥರ ಆಯ್ತಾಯ್ತು. ಬೇರೆ ಯಾರ್ಯಾರು ಬಿಡುದೇ ಇಲ್ಲ, ನಾನಂತೂ ಬಿಟ್ಟೆ ಅಂತ ಅನ್ಕಣಿ. ಮತ್ತೆ ಈ ವಿಡಿಯೋ ಅವರೆಲ್ಲ ಅವ್ರು ಕಾಣ್ಕ ಬೋಟ್ನಾರ ಅಂದ್ರೆ ಗಂಗೋಳ್ಯಾರ ಅವ್ರೆಲ್ಲ ಕಾಣ್ತಾರೆ ಹೆಚ್ಚಿನಾರ, ಆ ಸೈಡೆಲ್ಲ ಕಂಡ್ರೆ ಕೂಡ ಹೇಳ್ತಾರೆ ಅದೇ ಬೋಟ್ ಅಂತ ಗೊತ್ತಾಗ್ತದೆ ಅವರಿಗೆಲ್ಲ. ಮತ್ತೆ ನಿಮ್ಗೆ ಹತ್ರ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.